ಮನ್ಸಿಗೆ ಹೇಳೋ ಕೆಲವು ಇಲ್ಲ ಅಂದ್ರೆ ಬೇವಾಸಿ ಆಗ್ತಾರಂತೆ. ಅರ್ಥ ಆಗದೆ ಯಾರು ಅಂದ್ರೆ ಅರ್ಥ ಆಗಿದೆ ಅಂತ ಆಗ್ತದೆ. ಮನುಷ್ಯರಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂದ್ರೆ ಬೇವಾಸಿ ಆಗ್ತಾರಂತೆ. ಅಂತಂದ್ರೆ ನಾನೊಬ್ಬ ಸ್ಟ್ಯಾಂಡರ್ಡ್ ಬೇವಾಸಿ. ನಮ್ಮ ಅಪ್ಪ ಅವಾಗಿಂದ ಬೈತಾ ಇದ್ರು, ನೀನು ಹಾಳ ಹೋಗ್ಲಿ, ನಿಂದ ಉದ್ಧಾರ ಆಗ್ಬೇಡ, ಹಿಂಗೆ ಹಿಂಗೆ ಅಂತ ಹೇಳ್ತಿದ್ರು. ಆದ್ರೆ ಅಪ್ಪ ಅಮ್ಮನ ಆಶೀರ್ವಾದ ಕೆಲವರಿಗೆ ಆಶೀರ್ವಾದ ಅಂತದೆ ಬೈದ್ರು. ಆದ್ರೆ ನಮ್ಗೆ ಉಲ್ಟಾ ಹೋಯ್ತು. ನಂದೇನಾಯ್ತಂದ್ರೆ, ಇಲ್ಲಿ ಕೆಳಗಡೆ ಮಾಡಿದ್ರೆ ಆವಾಜೇ ಇಲ್ಲ. ನಂದೇನಾಯ್ತಂದ್ರೆ, ಅಪ್ಪ ಅಮ್ಮ ಯಾವ ರೀತಿ ಬೈದ್ರು ಅದೇ ರೀತಿ ನಂದು ಜೀವನನೇ ಹಂಗೆ ಹೋಯ್ತು. ಮೊದಲು ಹಂಗೆ ಇಲ್ಲೇ ಇದ್ದೆ ನಾನು. ಹೆಂಗು ಹಾಂಗೋ ಈ ಕಡೆ ಆ ಕಡೆ ಈ ಕಡೆ ಏನಾದ್ರು ಟಪ್ಲಾಶಿ ಟುಪ್ಲಾಶಿ ಮಾಡ್ಕೊಂಡು ಎರಡು ಜನ ಉಣ್ತಿದ್ದೆ. ಚಟ ಇಲ್ಲ ರೀ, ದೇವ ಹೇಳ್ತೆ, ಚಟನೇ ಇಲ್ಲ. ಚಟ ಅಂದ್ರೆ ಮಾಲೇ ಇಲ್ಲ. ಒಂದು 20 ಯಾರಾದ್ರೂ ತಮ್ಮ ಮಾಡಿದ್ರೆ ಒಂದು ಎರಡು ಹೊತ್ತಿಗೆ ಒಂದು ಒಂದು ಕೊಟ್ರೆ ಎರಡು ಕೊಟ್ಟು ಹೋಯ್ತೆ ಅಷ್ಟೇ. ಏನಾದ್ರೂ ದುಡ್ಡು ಗಿಡ್ಡು ಬಂತಪ್ಪ ಓಸೆ ಅಷ್ಟೇ. ಮಿಕ್ಕಿದ್ದೆಲ್ಲ ಚಟ ಇಲ್ಲ. ಯಾರಾದ್ರೂ ಕೊಡ್ಕೊ ಹೊಡ್ಕೊ, ಅದು ನಂದು ಇದು ನೀನು ನೋಡ್ಕೊ ಅಂದ್ರೆ ಅದು ನೋಡ್ಕೋಯ್ತು, ಅದ್ರಲ್ಲೂ ಇದಿಲ್ಲ. ಆದ್ರೆ ದಂಧೆ ಇಲ್ಲಲ್ಲ ನಂಗೆ. ದುಡಿಬೇಕಲ್ಲ, ದುಡಿಬೇಕಂದ್ರೆ ದುಡ್ಡು ಬೇಕು. ದುಡಿದ್ರೆ ಮಾತ್ರ ದುಡ್ಡು ಬರ್ತದೆ. ಅದಕ್ಕಾಗಿ ನಾನು ಈ ಗಂಧ ಸತ್ತವರು, ಗಂಧ ಬಿತ್ತವರು, ಗಂಡ ಇದ್ರೆ ಬಿಟ್ಟಂಗೆ ಇದ್ದವರು ಅವರೆಲ್ಲ ಮಕರ್ ಬೀಜ ಮಾಡ್ಕೋತಾರಲ್ಲ, ಶಂಕರ್ ಪೋಳಿ, ಮಕರ್ ಬೀಜ, ಆಮೇಲೆ ಚೋಕಲಿ, ಪ್ಯಾದೆ ಇದನ್ನ ಮಾಡ್ಕೋತೀರೋ ಅದು ಅದನ್ನ ಹೋಗೋ ಅಂಗಡಿಗೆ ಮಾರಾಟ ಮಾಡ್ಕೊಂಡು ಜೀವನ ಮಾಡ್ತೆ. ಹಂಗು ಹಂಗು ಜೀವನ ಮಾಡ್ಕೊಂಡು ಆರಾಮಾಗಿದ್ದೆ. ಅಂಥದ್ರಲ್ಲಿ ನಂಗೇನು ಸ್ವಲ್ಪ ಕಷ್ಟ ಅಂದ್ರೆ ಒಂದು ಹೆಣ್ಣಿನ ಕಷ್ಟ. ಅದು ಒಂದು ನಂಗೆ ನನ್ನ ಹಣೆ ಬಾದಿಲ್ಲ ಅಂತೆ. ಬಳೆ ಶಬ್ದ ನಮ್ಮ ಊರಲ್ಲೇ ಇಲ್ಲ. ಅದಕ್ಕೆ ಯಾರಾದ್ರೂ ಸಿಕ್ಕಿದ್ರೆ, ನಿಮ್ಮೂರಲ್ಲಿ ಸಿಕ್ಕಿದ್ರೆ ಪಟ್ ಅಂತ ಹೇಳ್ಕೊಂಡು ಒಂದು ಮದುವೆ ಮಕ್ಕಳು, ಆಯ್ತಾ? ಯಾರು ಬರ್ತಾರೆ ಅಂತ ಹೋದ್ರು ಹೋಗ್ತೀನಿ ನಾನು. ಮತ್ತೆ ಸಹಾಯ ಮಾಡುದು ನಿಮಗೆ.
ಕಣ್ಣಿನೊಳಗ ಶಿವನ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದ ಜೀವ, ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶಿವನ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದ ಜೀವ, ಪ್ರೇಮವಾಗಿ ಬೆಳೆದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಹೇ ಹುಡುಗ, ಎಲ್ಲಿ ಸಿಗುತ್ತಿ? ನಿನ್ನ ಜೊತೆ ಮಾತಾಡೋದೈತಿ.
ಈ ಹುಡುಗರೆಲ್ಲ ನಿಂತ್ರಿ ನಿನ್ನ ಜೋಡಿ ಮಾತಾಡೋ. ಹಾಯ್ ಪುಲ್ಲಿಂಗ.
ಹಾಯ್ ಸ್ತ್ರೀಲಿಂಗ ಹಾಯ್. ನಿಂಗೆ ನೋಡಿದ್ರೆ ಕಡಕ್ನಾಥ್ ಕೋಳಿ ಇದ್ದಂಗಿದ್ದೆ.
ಏ ಹೌದು, ಪುಲ್ಲಿಂಗ ಅಂದ್ರೆ ಏನು?
ಪುಲ್ಲಿಂಗ್ ಅಂದ್ರೆ ಪ್ಯಾಂಟ್ ಹಾಕೋರಿಗೆ ಗೊತ್ತುಂಟು, ಸ್ತ್ರೀಲಿಂಗ ಅಂದ್ರೆ ಏನ್ ಗೊತ್ತುಂಟಾ ನಿಂಗೆ?
ಲಂಗ ತೊಟ್ಟವ್ರಿಗೆ ಗೊತ್ತದು.
ಆ?
ಸ್ತ್ರೀಲಿಂಗ ಅಂದ್ರೆ ಏನಂದ್ರ ಲಂಗ ತೊಟ್ಟವ್ರಿಗೆ ಗೊತ್ತು. ಅದು ನಿನಗೆ ಎದಕ್ಕೆ ಬೇಕು ಹೊಯ್ಲಣ್ಣ?
ಏ,
ಏ!
ಅನ್ನ ಅನ್ನೋದು ಇಂಟು ಮಾಡ್ಕೊಂಡು ಬಕೆಟ್ ಅಲ್ಲಿ ಇಟ್ಬಿಡು.
ಆಟ ಎಂಟು ಬಕೆಟ್, 8 ಬಕೆಟ್ನಾಗ ಬ್ರಾಂಡ್ ಬೇಕಾ?
ಹುಳಿ ಅಷ್ಟೇ ಹೇಳು. ಎಂತದೆ?
ಬ್ರಾ.
ಅಯ್ಯೋ ದೇವ್ರೇ, ಶಿವ ಶಿವ, ಎಂತ ಶಬ್ದವನ್ನು ಕೇಳುತ್ತಿವೆ ನನ್ನ ಪವಿತ್ರ ಕಿವಿಗಳು.
ಯಾಕ ಯಾಕ
ಇಂಥ ಶಬ್ದವನ್ನು ಕೇಳಕ್ಕಿಂತ ಕಿವಿಗೆ ತೂತಂದಿದ್ದೆ ತಂದೆ.
ನಿನ್ನ ತೂತ ಬರ್ಪತ್ತದ.
ಅಯ್ಯೋ ಏ ಖತರ್ನಾಕ್ ಕೋಳಿ ಬಾನು ಅಲ್ಲ ಎಂತದಿಲ್ಲ.
ಏ ನಿದ್ರ, ಯಾಕ ಎದೆ ಹೊಡ್ಕೊಂಡು ಸತ್ಕಿತ್?
ಅಯ್ಯೋ ಒಂದೆಂತ ಹೇಳು, ಹಾಯ್ ಚಲೋ ಐತಿ,
ಮತ್ತೇನ ಎಂತದು? ಹೈಟ್ ಇಬ್ರದ್ದು ಅದಕ್ಕ ಮತ್ ಜೋಡಿ ಮಾಡಿರೋದು.
ಇಬ್ಬರದು ಹಾಯ್ ಚಲೋ ಐತಿ. ನಾನು ಬಾನು ಅಲ್ಲಿಲ್ಲ, ಬಕೆಟ್ನಲ್ಲಿಲ್ಲ.
ಮತ್ತೇನಂದಿ?
ಅದು ಏನ್ ಬರ್ತಿದೆ ಗೊತ್ತಾ? ಮಾತಾಡಬೇಕಾದ್ರೆ
ಎಂತದು?
ಹೆಂಗ್ ಮಾಡು, ಹಾ ಹೆಂಗೆ?
ಹೆಂಗ? ಹಿಂಗ.
ಕಂಸ.
ಓ ಕೌಸ, ನಾ ಕೇಳಿದ್ದೀನಿ ಹೇಳೋದು ಮಹಾಭಾರತದ ಕತೆ.
ಮಹಾಭಾರತದ ಕಥೆಯಲ್ಲಿ ಕಂಸನ ಬಗ್ಗೆ ಕೇಳಿದ್ಯಾ?
ಹೌದು, ಕೇಳಿದಿನ.
ಗರುಡ ಪುರಾಣದಲ್ಲಿ, ತುಳಸಿ ಪುರಾಣದಲ್ಲಿ ಕೇಳಿಲ್ವಾ? ಓಯ್ ಇಲ್ಲಿ ಕೇಳು, ಗರುಡ ಪುರಾಣ ತುಳಸಿ ಪುರಾಣದಲ್ಲಿ ಕೇಳಬೇಡ.
ಹಾ, ಎಂತದು?
ನೀ ಯಾವ ಕಂಸನ್ ಬಗ್ಗೆ ಹೆಂಗ್ ಗೊತ್ತಿಲ್ಲ?
ಏ, ನಾನು ಕನ್ನಡ ಶಾಲೆಯಾಗ ಕಂಸನ್ ಪಾತ್ರ ಮಾಡಿನ.
ಅವಾಗೆ ಕೃಷ್ಣ ನಿಂಗೆ ಕೊಲೆ ಮಾಡ್ಬಿಡ್ಬೇಕಿತ್ತು.
ಯಾಕ?
ಅದಿದ್ದಕ್ಕ ಆವಾಗ ನಾನು ಕೃಷ್ಣ ಇದ್ರೆ ಇವತ್ತು ನೋಡ್ತೀನಿ ನಿಂಗೆ ಕೃಷ್ಣ ಮಾಡಾಕ್ತಿದ್ದೆ.
ಕೊಳಲ್ ಬಾರ್ಸರ್ ಯಾರ? ಕೃಷ್ಣ ಕೊಂದ್ರ. ಶಿವ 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 ಶಿವ, ನೀ ಇರೋದು ಇದ್ದಂಗ ಇರೋ ಮಾರಯ್ಯ. ಕೃಷ್ಣನ ಅವತಾರ ತಾಳಿದ್ರ ನಾ ನೋಡಕ್ ಒಲ್ಲೆ. ನೋಡಕ ಏನ್ ಮಸ್ತ್ ಇದ್ದನ್ರಿ ಹೈಟ್ ಅಂತ ದೇವ್ರು ಏನ್ ಮಾಡ್ಸಿ ಜೋಡಿ ಇಟ್ಬಿಟ್ಟ ನನಗೂ ಅವ್ರಿಗೂ. ನೋಡಕ ಒಳ್ಳೆ ಗುಣ ಐತಿ, ಒಳ್ಳೆ ನಡತೆ ಐತಿ, ಮಸ್ತಾಗಿದ್ದಾನ, ಕಟ್ಟ ಮಸ್ತಾಗ. ಹೆಂಗಾರ ಮಾಡಿ ಅವನ್ನ ಮನಸ್ಸು ಮಾಡಿ ಪ್ರೀತಿ ಮಾಡು. ಯಾಕ ಸುಮ್ಮನ ನಿಂತಲ್ಲ?
ನನ್ನ ಬಗ್ಗೆನೇ ಒಳ್ಳೆ ಮಾಡಕತ್ತೀಯ ನೀನು.
ಅಯ್ಯಯ್ಯ,
ಏನೋ ಖುಷಿ, ಏನೋ ತಾಳ್ಲಿಕ್ಕೆ ಆಗದೆ ಇರುವಂತ ಕಷ್ಟ ಬಂದಂಗ.
ಹೌದು.
ಅದಾಯ್ತು, ಇದೆಲ್ಲ ಮಾತಾಡಿ ನನ್ನ ಬಗ್ಗೆನಾ ನೀನು?
ಮತ್ತಿನ್ಯಾರ ಬಗ್ಗೆ? ನಿಂತಿರೋರ್ ಬಗ್ಗೆ ಅಂತ ಮಾಡಿ ಏನ?
ಓ, ನಿಂದೆಲ್ಲ ಕಣ್ಣು ನಿಂತಿವ್ರ ಮೇಲೆ ಇರ್ತದಲ್ಲ.
ಏ ಮತ್ತ ಬಂದಿರೋದು ಅದಕ್ಕೆ ಬಂದಿರ್ತಾರ. ನನ್ನ ಕಣ್ಣು ಏನಿದ್ರು ಅವ್ರ ಮ್ಯಾಗ ಇರುತ್ತ.
ನಾವು ಕರ್ಸ್ಕೊಂಡು ಹಾಳಾಗೋಗ್ತೀವಿ, ಬಗ್ಗೆನೇ ಕಣ್ಣು ನಿಂದು.
ಹಾ,
ಅದಾಯ್ತು, ನನ್ನ ಬಗ್ಗೆ ಏನಾದ್ರು ವರ್ಣನೆ ಮಾಡ್ತಿಲ್ಲ, ನನ್ನ ಬಗ್ಗೆ ಮತ್ತೇನಾದ್ರು ಹೇಳಿದ್ರೆ ಹೇಳಿ.
ಇಲ್ಲ ಇಲ್ಲ, ನೋಡಕ ಮಸ್ತ್ ಇದೀಯ, ಮತ್ತಿನ್ನೇನ್ ಹೇಳ್ಬೇಕು?
ನೀನು ಅಷ್ಟೇ ಇದು ಹಾಳಿಲ್ಲ. ಒಂದ್ ಕೆಲಸ ಮಾಡೋ ಹಾಗಾದ್ರೆ, ಈಗ ಸದ್ಯಕ್ಕೆ ನೀನ್ ಮತ್ತೇನಾದ್ರೂ ಹೇಳಿದ್ರೆ ಹೇಳ್ಬಿಡು.
ಏನ್ ಮಾಡೋಣ? ಏ ಹೆಂಗಾರ ಮಾಡಿ ಅವನ್ನ ಪ್ರೀತಿ ಮಾಡ್ಲಾಬೇಕ್ರಿ. ನೋಡಕ ಫಿಗರ್ ಅಂತೂ ಬಹಳ ಬೊಂಬಟ್ಟಾಗೈತಿ. ಯಾಕ ಹಂಗ್ಯಾಕ ನಿಂತ್ಬಿಟ್ಟಲ್ಲ?
ಮತ್ತೆಂತ ಮಾಡ್ಕೊಂಡ್ ಸಾಯಿ ನಿಮ್ಮ ನೆನಪಿಲ್ಲ ಅಂದ್ರೆ ಮತ್ತೆ ಎಂತ ಮಾಡ್ಕೊಂಡು ಸಾಯುದು ಇದೆ. ನನಗೆ ನೀನು ಒಂದು ಕೆಲಸ ಗೊತ್ತೇ? ಏನ್ ಗೊತ್ತೇ?
ಏ ಇರ ಇರ, ಅದನ್ನ ನೀ ನನ್ನ ಮಾತು ಕೇಳಿ ಭೂಮಿ ಮ್ಯಾಗ ಇಲ್ಲ ಅಂದಲ್ಲ.
ಆ ಭೂಮಿ ಮೇಲೆ ಇಲ್ಲ ಅಲ್ಲ, ಎಲ್ಲಿ
ಯಾಕ ಭೂಮಿ ಮ್ಯಾಗ ಇಲ್ಲ ಮತ್ತೆ ನೀನು ನೆಲದ ಮ್ಯಾಗಿದಿ.
ಮತ್ತೆ ಇದೆ ಅದಿಲ್ಲ. ಈ ಸದ್ಯಕ್ಕೆ ನೆಲದ ಮೇಲೆ ಅದು ಇದ್ದಿ, ನಿನ್ನ ಹೆಗಲ ಮೇಲೆ ಮತ್ತೆ ಬಂದ್ರೆ ಮತ್ತೆ ತಗೋದಿಲ್ಲ.
ಏ ಹೆಗಲ ಮೇಲೆ ಎದಕ್ಕೆ ನೀನ್ ಸಣ್ಣ ಕೂಸಂತ ಮಾಡಿ ಏನ ಹಾಕೊಳಕ್ಕ?
ಏ ಹಂಗಾದ್ರೆ ನಿನ್ನ
ಏ ಹೋಗ, ನಾ ಹೇಳೋದ್ರ ಮಾತು ಕೇಳಿ ನೀನು.
ಹುಯ್ಯ ಅಷ್ಟೇ ಹೇಳು, ಅಣ್ಣ ಹೇಳ್ಬೇಡ.
ಅಣ್ಣ ಶಾರ್ಟ್ ಕಟ್ ಕಟ್ ಮಾಡ್ಬಿಡಣ ಅದನ್ನ.
ಹಾ ಹಾ ಹುಯ್ಯ ಹುಯ್ಯ
ಹುಯ್ಲ ಹೊಯ್ಲನ ಹುಯ್ಲನ ಹುಯ್ಯ ಹುಯ್ಯ. ನಮ್ ಕಡೆ ಏನಂತಾರ ಹೇಳ?
ಹಾ ಏನಂತದು?
ದನಕ್ ಹಂಗ ಅನ್ನೋದು ಹುಯ್ಯ.
ಹಾ ಹುಯ್ ಹಾ ಹಾ ಅಯ್ಯ.
ಹಾ ಏ ನಾನಿನ ಕೆಲ್ಸ ಹೇಳಿದ್ನಲ್ಲ, ನೀ ಹಿಂಗ ರಸ್ತೆಯಾಗ ಮಾತಾಡ್ಕೊಂತ ನಿಂತ್ಕೊಂತೀಯೋ, ನಂದು ಫ್ರೆಶ್ ಆಗಿ ತಗೊಂಡು ಬಂದಿರೋ ಸಾಮಾನ್ ಎಲ್ಲ ಅಂಗಡಿ ಕೊಟ್ಟು ಬರ್ತೀಯೋ?
ಅದಕ್ಕೆ ನಿಮ್ದು ಫ್ರೆಶ್ ಆದ ಸಾಮಾನ್ಯ ಬೇಗ ಅಂಗಡಿ ಕೊಡದೇ ಇದ್ರೆ ಹಾಳಾದ್ರೆ ಮತ್ತೆ ತಗೋದಿಲ್ಲ ಯಾರು, ಫ್ರೆಶ್ ಫ್ರೆಶ್ ಕೇಳ್ತಾರೆ.
ಹೌದಾ?
ಎಂತ ತಗೋ ಬಂದಿ? ಅಯ್ಯೋ ದೇವ್ರೆ.
ಇಲ್ಲ ಎಲ್ಲ ಓಪನ್ ಮಾಡಿ ನೋಡ್ತೀಯ. ಓ ಏನ್ ಬಂದಿರೋದು ನೀ ಬ್ಯಾನಿ?
ಇವತ್ತು ಏನೇನ್ ಏನೇನ್ ಕೆಲಸ ಏನೇನ್ ತಂದಿದ್ದೆ?
ಏನೇನ್ ತಗೊಂಡ್ ಬಂದಿನಿ? ಲಾಡು ತಗೊಂಡ್ ಬಂದಿದ್ದೀನಿ.
ಹಾ
ಫ್ರೆಶ್ ನಾನ ನನ್ನ ಕೈಯಾರ ಮಾಡಿದ ಜಿಲೇಬಿ ತಗೊಂಡ್ ಬಂದಿನಿ. ಜಿಲೇಬಿ
ಆ ಜಿಲೇಬಿ ರೌಂಡ್ ಅಂತ
ರೌಂಡ್ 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 ನಡಬರ್ಕ ತೂತಿರುತ್ತೆ.
ಎಂತ ಕೆಲಸ ಮಾಡ್ತೀಯ ನೀನು? ಒಂದು ಸ್ಟೇಜ್ ಜಿಲೇಬಿ ಮಾಡ್ಲಿಕ್ಕೆ ಬಂದ ಇದ್ರೆ ನಿಮ್ಮ ಎಂತ ಮಾಡ್ತೀರಿ ನೀವು?
ಯಾಕ?
ಜಿಲೇಬಿ ಒಂದು ಸ್ಟೇಜ್ ಮಾಡ್ಲಿಕ್ಕೆ ಬರುದಿಲ್ಲ.
ಏ ಸ್ಟ್ರೈಟ್ ನಮ್ಮ ಕೈಯಾಗ ಮಾಡಕ್ ಬರಂಗಿಲ್ಲ ಅದು. ಏನಿದ್ರು ರೌಂಡ ಬರೋದದು.
ಹಾ ಹಾ ಅದು ಹೆಂಗ್ ಅದು ಹೆಂಗಸರು ಮಾಡೋದಲ್ಲ, ರೌಂಡೇ ಆಗೋದು.
ಸ್ಟ್ರೈಟ್ ಯಾರು ಮಾಡ್ತಾರದು?
ನಾವು ಮಾಡಿದ್ರೆ ಸ್ಟೇಟ್ ಆಗ್ತದೆ ಅಷ್ಟೇ.
ಏ ಏನ್ ಅಂದ್ರೆ
ಜಿಲೇಬಿ
ಅಂದ್ರೆ ನೀ ಮಾಡಿದ್ರೆ ನೆಟ್ಟ ನಿಂದಿರುತ್ತ?
ಹೌದು, ಜಿಲೇಬಿ ನಾವು ಸ್ಟೇಟೇ ಮಾಡೋದು.
ಏ ಅಂದ್ರ ನಮಗೆ ಬರಂಗಿಲ್ಲ ಅದು. ಗಂಡಸರು ಮಾಡೋದು ಗಂಡಸರ ಮಾಡ್ಬೇಕು ಮತ್ತೆ ಅದು.
ಅದೇ ಅದೇ ಬಿಟ್ಟು ಬಿಡುವ.
ಈಗ ನೀ ಲಗ್ನ ಕೊಟ್ಟು ಬರ್ತಿಲ್ಲ?
ಲಗುನ ಕೊಟ್ಟು ಮತ್ತೆ ಕೊಟ್ಟು ಬರ್ಲಿಕ್ಕೆ ಹೋದ್ರೆ ಬೇಜಾರಿಲ್ವಾ? ಅಲ್ಲಿ ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ಡಮರಾದ್ರೂ ಆಗ್ಬೇಕಲ್ಲ.
ಹಾ ಮತ್ತ ಡಮ್ಮರ್ ಅಂದ್ರೆ ಎಂತದ್ದು ಅದು? ಮುಂದಕ್ಕ ನೀ ಹೆಜ್ಜೆ ಇಡವಲ್ಲ, ಏನದು?
ಒಂದ್ ದಿವಸ ನಿನ್ನ ಇದು ನಿನ್ನ ಕಂತ ಚಲೋ ಇದೆ ಅಂತ ಕೇಳಿದೆ ನಾನು, ಹಾಗೆ ಹೇಳ್ತೆ ಅಂತೆಲ್ಲ ನೀನು.
ಅಂದ್ರ ನಾ ಹಾಡೋದಕ್ ನೀ ಕಾದ್ಕೊಂಡ್ ನಿಂತಿ.
ಅಲ್ಲ, ನೀ ಹೇಳ್ದೆ ಇದ್ರೆ ನಾ ಹೇಳ್ತೆ.
ಹೇಳ್ತೀಯ?
ಹಾ
ಬೆಳಗ್ಗೆ ಹೇಳ್ತ ಬಂದಿ ಇಲ್ಲೋ? ಮಂದಿ ಈಟ್ ಮಂದಿ ಇದಾರ, ಮಂದಿ ಮುಂದೆ ಹೇಳ್ತೀನಿ ಹೇಳ್ತೀನಿ ಅನ್ನಕತ್ತಿಲ್ಲ, ಯಾಕೆ ನಿನ್ನ ಬ್ಯಾನಿ?
ಎಂತ ಗಲೀಜ್ ಮಾತಾಡ್ತೇನೆ ನೀನು? ಹಾಡು ಹೇಳ್ತೆ.
ಓ ಇವನ ಮಾತಾ ಹಂಗೆ ಐತ್ರಿ.
ನಾ ಆಪರೇಷನ್ ಮಾಡ್ಕೋಬೇಕಂತಿದ್ದೀನಿ. ನಂಗೆ ನಾಲಿಗೆದ್ದು
ಏ ನಾಲಿಗೆ ಏನ್ ಬ್ಯಾನಿ? ಹಳದೋನೆ ಹಳದೋನೆ
ನಾಲಿಗೆದ್ದು ಮೂಗಿಂದ ಆಪರೇಷನ್ ಇದೆ ನಂದು.
ನಾಲ್ಗೆದು
ಇದು ಇದು ಮಾಡ್ಕೊಂಡು ಮತ್ತೆ ಮಾತಾಡ್ಬೇಕು.
ಓ ಹಂಗೇನ? ಅಂದ್ರ ಹೇಳ್ತಿ ಅನ್ನೋದ್ ನೀ ಹೇಳ್ತಿ ಅಂತಿ.
ಏ ನಾನು ಕರೆಕ್ಟೇ ಹೇಳ್ತೆ, ನಾನು ಹಾಡು ಹೇಳ್ತೆ.
ಆ ಹಾಡು ಹೇಳ್ತಿ, ಮತ್ತೆ ಯಾಕೆ ತಡ ಮಾಡ್ತಿ?
ಹಾ
ನಾನು ಹೇಳ್ತಿ.
ಗಲೀಜ್ ಮಾಡಬೇಡ.
ಏ ನಾ ಹೆಂಗ ಗಲೀಜು ಮಾಡೋದು?
ಅಲ್ಲ, ಹಾಡು ಹೇಳುವಾಗ ಗಲೀಜ್ ಮಾಡಬೇಡ ಅಂದಿ.
ನಾ ಹಾಡು ಹೇಳ್ಬೇಕಾದ್ರೆ ಯಾರು ಹೊಲಸು ಮಾಡ್ತಾರೋ?
ಹಾ ಅದೇ
ಇದ ಹುರುಪನಾಗ ಎಬ್ಬಸನನ್ನ ಎಬ್ಬಸ್ ಎಬ್ಬಸ.
ಅದೇ ಸ್ವಲ್ಪ ಸ್ವಲ್ಪ ಹೇಳು. ಹಾ
ಸ್ವಲ್ಪ ಸ್ವಲ್ಪ ಹೆಂಗ್ ಹೇಳಕ್ ಬರುತ್ತೋ ಅದು?
ಸ್ವಲ್ಪ ಸ್ವಲ್ಪ ನಾನು ಹೇಳ್ತೆ, ಸ್ವಲ್ಪ ಸ್ವಲ್ಪ ನೀನು ಹೇಳು.
ಹಾ ಓಕೆ.
ನಿನ್ನ ಮಾರಿ ನೋಡಂಗ ಆಗೈತಿ. ನಿನ್ನ ಜೊತೆ ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಶಿಯೊಳಗೆ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯದ ರಾಶಿಯೊಳಗೆ ಮಹಾರಾಣಿ ನೀನೆ ಗೆಳತಿ. ನಿನ್ನ ಮಾರಿ ನೋಡಂಗ ಆಗೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನಿನ್ನ ಮಾರಿ
ಏ ಹುಯಿಲ್ಲ, ಜಾಸ್ತಿ ಅಲ್ಲಾಡ್ಸ್ಬೇಡವೋ, ಎಲ್ಲ ಅಲ್ಲಾಡುತ್ತ.
ಅದು ನಿಂದು ಬಾಯನಾ?
ಏ, ಏನ್ ಮಾಡಕತ್ತಿ? ಹೊಲಸು ತಗೊಂಡು ಬಂದಿ.
ಹಾ ಹಾ ಹಾ. ಏನೇ?
ಹ?
ಮಕ್ಕಳ ಬೀಜ ಚಲೋ ಆಯ್ತಾ?
ಎಂತದ?
ಮಕ್ಕಳ ಬೀಜ.
ಬೀಜ?
ಅದ್ ನೀ ಮಾತ್ಕೊಂಡಿ. ಮಕ್ಕ ಬೀಜ.
ಏ, ಹಂಗಂದ್ರೆ ಸಾಯೋ ಮರೆ, ನಿನ್ನ ನಾಲಿಗೆಗೆ ಏನ್ ಹೆಟ್ಟಬೇಕಾಯ್ತು? ಲಗುನ ಹೋಗ್ ತಗೊಂಡ್ ಬರೋಣ ಬಾ ಅಲ್ಲ.
ಹೋಗುವಂತೆ.
ಏ, ಹೋಗೋಣ.
ಇದೆ ಒಂದು ವಿಷಯ.
ಎಂತದ?
ನೀನು ನನಗೊಂದು ದಂಧೆ ಮಾಡ್ಕೊತಿ.
The the.
ನೀನು ಒಂದು ನಂಗೆ ದಂಧೆ ಮಾಡ್ಕೊತಿ ಇದು.
ಏ ಹೌದು, ಮತ್ತ ನಾನು ನಿನಗೆ ಸರಿಯಾದ ದಾರಿ ಕಳಿಸ್ತೀನಿ.
ದಾರಿ ದಾರಿ ಕಸಿತಿ, ಆ ದಾರಿಯಲ್ಲೇ ನಾನು ಆರಾಮಾಗಿ ಹೋಗ್ತೆ.
ಹೌದು.
ಹೌದು, ಅದು
ಹೋಗ್ತೀನಿ ಅಂದ್ರೆ ಮುಂದಕ್ಕೆ ಕಾಲ್ ದಾಟ ಬಂದಲ್ಲ.
ಒಂದು ವಿಷಯ ಹೇಳಿ.
ಏನು?
ನೀನು ನಂಗೆ ದಂಧೆ ಮಾಡ್ಕೊತೀಯ?
ಹಾಳು ಬಿದ್ದವನೇ, ದಂಡಿ ದಂಡಿ ಅಂತ ಹೆದರ್ಕೊ ಬಡಕಂತಿ.
ಕೇಳೆ, ಮತ್ತೆ ನಿನ್ನ ದಂಧೆ ಮತ್ತೆ ಬೀಳ್ಬೇಡ, ಹಾ? ನಿನ್ನ ದಂಧೆಯಲ್ಲೇ ಮುಂದುವರಿ.
ನೀ ಹಿಂಗ ಮಾತಾಡ್ತಿ ಅಂದ್ರೆ ಹೆತ್ತಿ ಹೊಡೆದು ಬಿಡ್ತೀನಿ ಮತ್ತ. ಏನದು?
ಅದೇ ಇದು ಮಗ ಬೀಜ ಮಾಡೋದು.
ಹಾ, ಅದು ಮತ್ತೆ ಅದನ್ನ ಮಾಡ್ಬೇಕು, ಹೌದಿಲ್ಲ?
ಅದೇ ಮುಂದಿನ ಸಲ ಸ್ವಲ್ಪ ಸಣ್ಣ ಸಣ್ಣ ಮಗ ಬೀಜ ಮಾಡು, ಹಾ?
ಸಣ್ಣ ಸಣ್ಣ ಮಕ್ಕಳು.
ಈ ಸಲ ತೋತ್ ಹೋಗ್ದಾಯ್ತು.
ಏ, ಅಂದ್ರೆ ಇರೋದೇ ದೊಡ್ಡ ದೊಡ್ಡ ಬೀಜ. ಓ, ಸಣ್ಣ ಸಣ್ಣ ಯಾವ ಸಿಗಲ್ಲ ಇಲ್ಲ ನಮಗೆ. ನೋಡಿ, ಎಲ್ಲ ಕುಂತಿರೋ ದೊಡ್ಡ ದೊಡ್ಡ ಅದಾವ.
ಆಯ್ತು, ಮುಗಿದು ಹೋಯ್ತು.
ನಾವ್ ಮುಂದೆ ಹೋಗೋಣ.
ಬರೀ ಇಲ್ಲಿ ಬಂದವರು ಅದು ಬಂದವರು ಮಾತಾಡ್ಕೊಂಡು ಹೋಗುದೇ ಕೆಲಸ ನಿಮ್ದು.
ಏ ಏ ಹೊಲಸು, ಏ ಇಲ್ಲ, ಬಾ ಇಲ್ಲಿ.
ಬಾ ಈಗ.
ಇಬ್ಬರು ಸೇರಿ ಒಟ್ಟಿಗೆ ಹೋಗೋಣ ನಡಿಯಣ.
ಇಬ್ಬರು ಸೇರಿ ಯಾವ ಹೊಟ್ಟೆಗೆ ಹೋಗುವ?
ಹೊಟ್ಟೆಗಲ್ವೋ, ಒಟ್ಟಿಗೆ ಹೋಗೋಣ.
ಹಂಗಂತೆ. ಆಯ್ತು, ಕದಕ್ನಾಥ್ ಕೋಳಿ ಬಾ.
ಏನ?
ಕದಕ್ನಾಥ್ ಕೋಳಿ.
ಏನೊಂದು ಸತ್ತೋದು ಏನಂದ್ರ?
ಕದಕ್ನಾಥ್ ಕೋಳಿ ಗೊತ್ತಿಲ್ವಾ?
ಹಾ.
ಚಲೋ ಐತೆ ಬಾ.
ಓ.